ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆ ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನಾನು ಫ್ಲಿಪ್ಕಾರ್ಟಿಂದ ಏನೋ ಎರಡನ್ನ ತರಿಸ್ಕೊಂಡಿದ್ದೀನಿ, ಅದನ್ನು ಗೆಸ್ ಮಾಡಿ ಅಂತ. ಆದರೆ ಯಾರೂ ಗೆಸ್ ಮಾಡಿಲ್ಲ. ಆಮೇಲೆ ನನ್ನ ಶಾರ್ಟ್ಸ್ ವಿಡಿಯೋಗಳು ಯಾವುದೂ ವೈರಲ್ ಕೂಡ ಆಗಲ್ಲ, ಅಂದರೆ ಯಾವುದೂ ವ್ಯೂಸ್ ಕೂಡ ಆಗ್ತಿಲ್ಲ. ಆದರೂ ಒಂದೊಂದು ಏನಾದರೂ ವ್ಯೂಸ್ ಆಗುತ್ತೇನೋ ಅಂತ ಹಾಕ್ತಿರ್ತೀನಿ. ಎಲ್ಲೋ ಒಂದೊಂದು ರೇರಾಗಿ ವ್ಯೂಸ್ ಆಗ್ತಿದೆ ಅಷ್ಟೇ. ಇದು ನನಗೋಸ್ಕರ ತರಿಸ್ಕೊಂಡಿರೋದಲ್ಲ, ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ನನ್ನ ಫ್ರೆಂಡ್ ಅನಿತಾ ಅವ್ರ ಅಣ್ಣನ ಮದುವೆಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಕಾರ್ಡ್ ಕೊಡೋದಕ್ಕೆ ಹೋಗೋದಂತೆ, ಶಾಪಿಂಗ್ ಹೋಗೋದಂತೆ, ಆಮೇಲೆ ಮನೆ ಕೆಲಸ ಅಂತೆ, ಅದು ಇದು ಅಂತ. ಸೊ ನನಗೇ ಏನಾದರೂ ನೆಕ್ಕಿಗೆ ಒಂದು ನೆಕ್ಲೆಸ್ನ ಆರ್ಡರ್ ಮಾಡಂತ ಹೇಳಿದ್ಲು. ಇದು ಮಲ್ಟಿ ಕಲರ್ ಇತ್ತು, ಅವಳ ಮಗಳಿಗೆ ಅಂತ ಆರ್ಡರ್ ಮಾಡಿರೋದು, ಅವಳಿಗೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಮದುವೆ ಅಲ್ವಾ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂದ್ಕೊಂಡು ಇದನ್ನೇ ಆರ್ಡರ್ ಮಾಡಿದೆ. ಓಲೆ ಮತ್ತು ಬೈತಳೆ ಬಟ್ಟೆಲ್ಲ ಕೊಟ್ಟಿದ್ದಾರೆ ಸರದ ಜೊತೆಗೆ. ನಾನಿವತ್ತು ತಿಂಡಿಗೆ ಎಗ್ ರೈಸನ್ನು ಮಾಡ್ತಾಯಿದ್ದೀನಿ. ಮೆಣಸಿನ ಪುಡಿ ಮಾತ್ರ ಹಾಕ್ತಿದ್ದೆ, ಆದರೆ ಇವತ್ತು ಡಿಫ್ರೆಂಟಾಗಿರಲಿ ಅಂದ್ಕೊಂಡು ನಾನಿಲ್ಲಿ ಅರಿಶಿನ ಪುಡಿ, ಮೆಣಸಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಗರಂ ಮಸಾಲ ಮತ್ತು ಕಬಾಬ್ ಪೌಡರ್, ನಾ ಐದು ಥರ ಪೌಡರ್ನ ಹಾಕ್ತಾಯಿದ್ದೀನಿ. ಐದು ಥರ ಪೌಡರ್ ಹಾಕಿರೋದಕ್ಕೆ ತುಂಬಾ ಚೆನ್ನಾಗಿತ್ತು. ಪ್ರತಿ ಸಲ ಮಾಡೋದಕ್ಕಿಂತ ಈ ಸಲ ಮಾಡಿದ ಎಗ್ ರೈಸ್ ತುಂಬ ಚೆನ್ನಾಗಿತ್ತು. ಶಾರು ಏನನ್ನೂ ಇಷ್ಟಪಡಲ್ಲ, ಇವತ್ತು ಇಷ್ಟಪಟ್ಟು ಅವಳು ಯಾರಿಗೂ ಕೊಡದೆ ಫ್ರೆಂಡ್ಸ್ಗೆ ತಿನ್ಕೊಂಡು ಬಂದಿದ್ದಾಳೆ. ಕೆಲವೊಮ್ಮೆ ಅವಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಫ್ರೆಂಡ್ಸ್ ಹತ್ರ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತಾಳೆ. ಅಮ್ಮ ತುಂಬ ಚೆನ್ನಾಗಿತ್ತು ಕಣಮ್ಮ, ತಿನ್ಕೊಂಡು ಬಂದೆ ಅಂತ ಹೇಳಿದ್ಲು. ಇಲ್ಲಿ ನೋಡಿ, ನಾನು ಐದು ಥರ ಪೌಡರ್ ಅಂತ ಹೇಳಿದೆ, ಉಪ್ಪಿನ ಪುಡಿ ಮಾತ್ರ ಮಿಸ್ ಮಾಡಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ ಅಂತ. ಒಂದೊಂದು ಒಂದೊಂದು ಥರ ಕಲರ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸಣ್ಣದು ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕೋಬಹುದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕಂತ ಹೇಳಿದ್ರೆ ಕ್ಯಾಬೇಜ್ ಹಾಕೊಬೋದು ಅಥವಾ ದಪ್ಪ ಮೆಣಸಿನ್ಕಾಯಿ ಹಾಕೊಬೋದು. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಶುರುವಲ್ಲೇ ಉಪ್ಪನ್ನು ಹಾಕ್ತಾಯಿದ್ದೀನಿ, ಅಂದರೆ ಎಲ್ಲ ಮಸಾಲೆಗಳನ್ನೂ ಹಾಕೋದಕ್ಕೂ ಮುಂಚೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಶುರುವಲ್ಲೇ ಏನಾದರೂ ಮಸಾಲೆಗಳನ್ನ ಹಾಕಿದ್ರೆ, ಅಂದರೆ ಪೌಡರ್ಗಳನ್ನ ಹಾಕಿದ್ರೆ ಬೇಗ ತಳ ಹಿಡಿದು ಬಿಡುತ್ತೆ. ಅದಕ್ಕೆ ಉಪ್ಪನ್ನು ಹಾಕಿ ನಂತರ ನಾನು ಎಲ್ಲ ಮಸಾಲೆಗಳನ್ನ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಧನಿಯಾ ಪುಡಿಯನ್ನು ಹಾಕ್ತಿಲ್ಲ, ನೀವು ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಳಿ, ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಆಮೇಲೆ ಈ ಮಸಾಲೆಯಲ್ಲಿ ನಿಮ್ಗೆ ಯಾವುದು ಬೇಡ ಅನಿಸುತ್ತೋ ಅದನ್ನು ಹಾಕ್ತಾಯಿದ್ರೂ ನಡೆಯುತ್ತೆ. ಇವಾಗ ನಾನು ಮೊಟ್ಟೆನ ಕುಟ್ಕಿ ಹಾಕ್ತಾಯಿದ್ದೀನಿ. ನಾನೇನು ಸಪ್ರೇಟಾಗಿ ಒಂದು ಬೌಲ್ಗೆ ಎಲ್ಲವನ್ನು ಹಾಕ್ಕೊಂಡು ಹಾಕ್ತಿಲ್ಲ, ಒಂದೊಂದೇ ಮೊಟ್ಟೆಯನ್ನು ಒಡೆದು ಒಡೆದು ಹಾಕ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಎಲ್ಲ ಬೌಲ್ಗೂ ಮೊಟ್ಟೆನ ಹಾಕಿಬಿಟ್ರೆ ಆ ಬೌಲ್ ಏನಾದರೂ ಬೇರೆ ಏನಾದರೂ ಹಾಕ್ಕೊಂಡು ತಿನ್ನುವಾಗ ಒಂಥರ ಗಬ್ಬು ವಾಸನೆ ಬರುತ್ತೆ. ಅದಕ್ಕೆ ನಾನು ಸ್ಟ್ರೈಟಾಗಿ ನೇರವಾಗಿ ಪಲ್ಯಕ್ಕೇನೆ, ಅಂದರೆ ಒಗ್ಗರಣೆ ಮಾಡಿರೋ ಈರುಳ್ಳಿ ಫ್ರೈಗೇನೆ ಮೊಟ್ಟೆನ ಒಡೆದು ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಕಾಲಿಫ್ಲವರ್ ಅಂದರೆ ಹೂಕೋಸನ ಸಹ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ಯಾರೆಟ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ನಿಮಗೆ ಬಿಟ್ಟಿದ್ದದು. ಬೇಡ ನಮ್ಗೆ ಇಷ್ಟೇ ಸಾಕು ಅಂತ ಹೇಳಿದ್ರೆ ಇಷ್ಟೇ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ.
ಮೊಟ್ಟೆಯನ್ನು ಒಡೆದು ಹಾಕೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ.
ನಮ್ಮ ಕ್ಲಾಸವರು.
ಆಮೇಲೆ ಸ್ವಲ್ಪ ಜಾಸ್ತಿ ಉರಿ ಮಾಡಿಕೊಂಡು ಬೇಗ ಫ್ರೈ ಮಾಡ್ತಿದ್ರೆ ಬೇಗನೆ ಇದು ಆಗಿಬಿಡುತ್ತೆ. ಬೇಕು ಅಂದರೆ ಕಾಯಿ ತುರಿಯನ್ನು ಸಹ ಹಾಕೋಬಹುದು, ಆದರೆ ನಾನು ಕಾಯಿ ತುರಿ ಹಾಕಿಲ್ಲ ಇಲ್ಲಿ. ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ತುಂಬ ಚೆನ್ನಾಗಿರುತ್ತೆ. ಅನ್ನನ ನಾನು ಸಪ್ರೇಟಾಗಿ ಮೊದಲೇ ಮಾಡ್ಕೊಂಡಿದ್ದೆ, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ನಿಮಗೆ ಬೇಕು ಸ್ವಲ್ಪ ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಅಂದರೆ ಸ್ವಲ್ಪ ರೋಸ್ಟ್ ಹಾಕ್ಕೊಂಡು ಸ್ವಲ್ಪ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಆದರೆ ನಮ್ಗೆ ಇವಾಗ ನಾಲ್ಕು ಜನಕ್ಕೂ ಬೇಕಾಗಿರೋದ್ರಿಂದ ನಾನು ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ ಒಟ್ಟಿಗೇನೆ, ಯಾಕಂದರೆ ಎಲ್ಲರೂ ಕುತ್ಕೊಂಡು ತಿಂಡಿ ತಿನ್ಕೊತೀವಿ. ಈ ರೀತಿ ಒಗ್ಗರಣೆಯನ್ನು, ಚಿತ್ರಾನ್ನ ಅಥವಾ ಪುಳಿಯೋಗರೆ ಏನೇ ಮಾಡುವಾಗಲೂ ಅನ್ನಕ್ಕೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆವಾಗ ಅನ್ನ ಉದುರುದ್ರಾಗಿ ಬರುತ್ತಲ್ವ, ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇವತ್ತಿನ ದಿನ ಪೂರ್ತಿ ನಾನು ಮೊಟ್ಟೆ ಮಯನೇ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಬೆಳಿಗ್ಗೆ ಫ್ರೈಡ್ ರೈಸ್ ಮಾಡಿಕೊಂಡೆ ಅಲ್ವಾ, ಅಂದರೆ ಎಗ್ ಫ್ರೈಡ್ ರೈಸ್ ಮಾಡಿಕೊಂಡೆ ಅಲ್ವಾ, ಮಧ್ಯಾಹ್ನಕ್ಕೆ ನಾನು ಮೊಟ್ಟೆ ಸಾಂಬಾರನ್ನು ಮಾಡಿದೆ. ಇವಾಗ ನಾನು ಶಾರು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ತೀನಿ, ಅವಳು ಯಾವಾಗಲೂ ಮಿಕ್ಕಿಸ್ಕೊಂಡು ಬರ್ತಾಳೆ, ಅದಕ್ಕೆ ಸ್ವಲ್ಪನೇ ಹಾಕ್ತೀನಿ. ಮೊನ್ನೆ ಚಟ್ನಿ ನಾನು ಬೇಡ ಅಂತ ಹೇಳಿದ್ರು ಜಾಸ್ತಿ ಹಾಕ್ಕೊಂಡು ಹೋದ್ಲು. ಚಪಾತಿ ಚಟ್ನಿ ಎಲ್ಲ ವಾಪಸ್ ತಂದಿದ್ಲು. ಹಾಲನ್ನು ಇನ್ನೂ ಕುಡ್ದಿಲ್ಲ. ನಾನು ಹೇಳ್ತೀನಿ ಎದ್ದ ತಕ್ಷಣ ಹಾಲು ಕುಡ್ಕೊಳ್ಳಿ ಅಂತ. ನಾನು ಎದ್ದ ತಕ್ಷಣ ಹಾಲು ಕಾಯಿಸಿಟ್ಟಿರ್ತೀನಿ, ಆದರೂ ಅವ್ರು ಕುಡಿಯೋದಿಲ್ಲ. ಹೋಗುವಾಗ ಕುಡಿತೀವಿ ಹೋಗುವಾಗ ಕುಡಿತೀವಿ ಅಂದ್ಕೊಂಡು ಕುಡಿಯೋದಿಲ್ಲ.
ಅಲ್ಲೇ ಕುತ್ಕೋ ಮೇಲೆ.
ಇವಾಗ ಕುತ್ಕೊಂಡು ಅನ್ನ ತಿನ್ಕೋತಾ ಇದ್ದಾಳೆ.
ಮೇಲೆ ಕುತ್ಕೋತೀಯಲ್ಲ ಬೆಂಚ್ ಮೇಲೆ.
ಬೆಳಿಗ್ಗೆ ಟೈಮ್ ದಿನ ಇವಳು ಊಟ ಮಾಡೋ ಜಾಗ ಇದೆ, ಅಂದರೆ ಹಂತದ ಮೇಲೆ ಕುತ್ಕೊಂಡು ಊಟ ಮಾಡ್ತಾಳೆ. ಯಾಕಂತ ಹೇಳಿದ್ರೆ ನನಗೂ ತಲೆ ಬಾಚೋದಕ್ಕೆ ಈಸಿ ಆಗುತ್ತೆ, ಅವಳು ಬೇಗ ತಿನ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿ ಇಲ್ಲೇ ಮೆಟ್ಲು ಮೇಲೆ ಅವಳು ಕೂತ್ಕೊಂಡು ಊಟ ಮಾಡ್ತಿರ್ತಾಳೆ, ನಾನು ತಲೆ ಬಾಚ್ತಿರ್ತೀನಿ.
ಚೆನ್ನಾಗಾಯ್ತಾ? ಹ್ಞೂ, ಚೆನ್ನಾಯ್ತಾ? ಟೇಸ್ಟ್ ಎಲ್ಲ ಸರಿಯಾಗಾಯ್ತಾ?
ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಗ್ ರೈಸ್ ಚೆನ್ನಾಗಿದೆ ಅಂತ ಹೇಳಿ ಹೊಟ್ಟೆ ತುಂಬ ತಿಂದ್ಲು. ಇವಾಗ ಹಾಲು ಬೇಡವಂತೆ, ಹಾಲು ಕುಡಿದ್ರೆ ವಾಮಿಟ್ ಬರೋ ಹಾಗಾಗ್ತಿದೆ ಅಂತ ಹೇಳ್ತಿದ್ದಾಳೆ.
ಸಕ್ಕರೆ ಕೊಡ್ಲಾ? ಕುತ್ಕೊಂಡು ನಿಧಾನ ಕುಡಿ ನೀನು. ಇಲ್ಲ ಎದ್ದ ತಕ್ಷಣ ಕುಡಿಬೇಕು. ಊಟ ಮಾಡ್ಬಿಟ್ಟು ಕುಡಿಯೋಕೆ ಹೋದ್ರೆ ಕುಡಿಯೋಕ್ಕಾಗಲ್ಲ.
ನನಗೆ ಆಗ್ತಾ ಇಲ್ಲ.
ಆಗುತ್ತೆ ಕುಡಿ, ಇನ್ನೊಂದು ಐದು ನಿಮಿಷ ಬಿಟ್ಕೊಂಡು ಕುಡಿ. ಮುಂಚೆ ನೀನು ಹಾಲು ಕುಡೀಲಿಲ್ವಾ? ಯಾಕೆ ಯಾಕೆ ಕುಡಿಯಲ್ಲ
ಕುಡಿಯಲ್ಲ. ಆಂಟಿ ಅವಳು ಗುಡ್ ಗರ್ಲ್, ಅದಕ್ಕೆ.
ನೀನು?
ಬ್ಯಾಡ್ ಗರ್ಲ್, ಅದಕ್ಕೆ ಕುಡಿತೀನಿ.
ಹಾಲು ಕುಡಿದೇ ಇದ್ರೆ ಬ್ಯಾಡ್ ಗರ್ಲು ಅಲ್ಲ ಮಿಂಚು. ತಿಂಡಿ ಏನು ತಿಂದೆ ಮಿಂಚು ಇವತ್ತು?
ಹ್ಮ್ ಗೀ ರೈಸ್.
ಗೀ ರೈಸ್.
ಸೌಂಡ್ ಐತೈತಕ್ಕ.
ನಾನು ನಿಮ್ಗೆ ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ಶುಕ್ ಶುಕ್ರವಾರ ಅಮ್ಮನ ಮನೇಲಿ ತಾರಿಸ್ತಾರೆ, ಐಶುನೇ ರಂಗೋಲಿ ಬಿಡ್ತಾಳೆ ಅಂತ. ಇವತ್ತು ಐಶುನೇ ತಾರಿಸ್ಕೊಂಡು ರಂಗೋಲಿ ಬಿಟ್ಟಿದ್ದಾಳೆ. ಅಂದರೆ ನಾನು ತೊಪ್ಪೆನ ಕಲಿಸ್ಕೊಟ್ಟೆ ಅಷ್ಟೇ ಬೋಸಿಯಲ್ಲಿ, ಅವಳೇ ಎಲ್ಲವನ್ನು ತೊಳೆದು ತಾರಿಸಿರೋದು ಪೂರ್ತಿ ಅವಳೇ. ಅದು ಜಾಸ್ತಿ ತಾರಿಸ್ಬೇಕು ಅಮ್ಮನ ಮನೆ ಮುಂದೆ. ನಾನು ಅವಳು ತಾರಿಸೋವಾಗ ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದೆ, ಅವಳು ಬೇಡ ಅಮ್ಮ ಅಂದ್ಲು, ಅದಕ್ಕೆ ಮಾಡ್ಕೊಳ್ಳಿಲ್ಲ. ಇವತ್ತು ನೋಡಿ ಬೇರೆ ಬೇರೆ ರಂಗೋಲಿಗಳನ್ನ ಬಿಟ್ಟಿದ್ದಾಳೆ, ತುಂಬ ಚೆನ್ನಾಗಿ ತಾರಿಸಿದ್ದಾಳೆ. ಇದೇ ಫಸ್ಟ್ ಟೈಮ್ ತಾರಿಸಿರೋದು, ಆದರೂ ತುಂಬ ಚೆನ್ನಾಗಿ ತಾರಿಸಿದ್ದಾಳೆ. ಅಂದರೆ ಅತ್ತೆ ನನಗೆ ಹೇಳಿದ್ರು ತಾರಿಸ್ಕೊಟ್ಬಿಡು ಸ್ವಲ್ಪ ಅಂತ. ನನಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತು, ಅಮ್ಮ ನಾನೇ ತಾರಿಸ್ತೀನಿ ಅಂದ್ಲು. ಅವಳು ಇಷ್ಟಪಟ್ಟು ಮಾಡಿದ್ರೆ ಅವಳು ತುಂಬ ಚೆನ್ನಾಗಿ ಮಾಡ್ತಾಳಲ್ವ, ಸೊ ಮಾಡಲಿ ಬಿಡು ಅಂತ ಮಾಡಿಸ್ದೆ. ಅವಾಗೆಲ್ಲ ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ನಾನೇ ತಾರಿಸ್ಕೊಡ್ತಿದ್ದೆ. ಇವಾಗಲೂ ಹೇಳಿದ್ದಾರೆ, ಇನ್ನು ಮುಂದೆ ನೀನೇ ತಾರಿಸ್ಕೊಡು, ಹದಿನೈದು ದಿನಕ್ಕೊಂದ್ಸಲ ನನ್ನ ಕೈಲಿ ಆಗಲ್ಲ ಅಂತ. ತಾರಿಸ್ಕೊಟ್ರಾಯ್ತು ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇಲ್ಲಿ ನೋಡಿ, ಬ್ರಹ್ಮ ಕಮಲ ಹೂ ಗಿಡದಲ್ಲಿ ಒಂದೇ ಒಂದು ಮೊಗ್ಗು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇವತ್ತು ನಾನು ಬೆಳಗ್ಗೆ ಬೆಳಿಗ್ಗೆನೇ ಮೊಟ್ಟೆ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದು, ಆದರೆ ಶಾರು ಯಾವಾಗಲೂ ಅನ್ನ ಸಾಂಬಾರು ತೊಗೊಂಡೋಗಿ ಬೇಜಾರಾಗಿತ್ತು ಅಂತ ಹೇಳಿದ್ಲು. ಅದಕ್ಕೆ ಎಗ್ ರೈಸ್ ಮಾಡಿ ಆಮೇಲೆ ಮಧ್ಯಾಹ್ನಕ್ಕೆ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪುಡಿ ಮತ್ತು ಹಸಿ ಶುಂಠಿ, ಕಾಯಿ ತುರಿ ಮತ್ತು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ದಿದ್ರೆ ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು, ಕೊತ್ತಂಬರಿ ಸೊಪ್ಪಿಲ್ಲ. ಪದೇ ಪದೇ ಹಾಗೆ ಹೇಳ್ತೀನಿ ಅಂತ ಅಂದ್ಕೋಬೇಡಿ, ಆದರೆ ಅದು ಇದ್ದಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತಿರುತ್ತೆ, ಅದಕ್ಕೆ ಹೇಳಿದೆ. ಇವಾಗ ಎಣ್ಣೆಯನ್ನು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ನನಗೆ ಕಾಯಿಯನ್ನು ಐಶುನೇ ತುರ್ಕೊಟ್ಟಿದ್ದು, ನಾನು ಬೇರೆ ಏನೋ ಮಾಡ್ತಿದ್ದೆ, ಅಡುಗೆ ಮನೆ ಕ್ಲೀನಿಂಗ್ ಮಾಡ್ತಿದ್ದೆ ಅನಿಸುತ್ತೆ. ಅವಳು ಹಾಲ್ನಲ್ಲಿ ಕೂರ್ ಕೂತ್ಕೊಂಡು ಕಾಯಿ ತು ಕಾಯಿನ ತುರ್ಕೊಂಡಿದ್ದು. ನನಗೆ ಅವಳು ತೋರಿಸಿಲ್ಲ. ನಾನು ನೋ ಹೋಗಿ ನೋಡುವಷ್ಟರಲ್ಲಿ ಒಂದು ಹೋಳು, ಅಂದರೆ ಒಂದು ದೊಡ್ಡ ಹೋಳು ಪೂರ್ತಿ ಸುದ್ ತುರಿದ್ಬಿಟ್ಟಿದ್ದಾಳೆ. ನಾನು ಜಾಸ್ತಿ ಆಯ್ತು ಅಂದ್ಕೊಂಡೆ, ಸುಮ್ಮನೆ ವೇಸ್ಟ್, ಫ್ರಿಜ್ ಕೂಡ ಇಲ್ಲ ನಮ್ಮನೆ ಇಟ್ಕೊಳ್ಳೋಣ ಆಮೇಲೆ ಆಗುತ್ತೆ ಅನ್ನೋದಕ್ಕೆ ಬಿಡು ಮಾಡಿಬಿಟ್ರಾಯ್ತು ಸಾಂಬಾರು ಅಂದ್ಕೊಂಡು ಅದೇ ಎಲ್ಲ ಕಾಯಿಯನ್ನು ಹಾಕಿ ಮಾಡ್ತಿದ್ದೀನಿ. ಆದರೆ ಎಲ್ಲ ಕಾಯಿಯನ್ನು ಹಾಕಿ ಮಾಡಿದ ಒಳ್ಳೆಯದೇ ಆಯಿತು. ಯಾಕಂತ ಹೇಳಿದ್ರೆ ಅತ್ತೆ ಸ್ವಲ್ಪ ಸಾಂಬಾರು ಕೊಡು ಅಂತ ಕೇಳಿದ್ರು, ಅದಕ್ಕೆ ಸರಿ ಆಯಿತು ಕೊಡ್ತೀನಿ ಅಂತ ಹೇಳಿದೆ. ಇಲ್ಲ ಅಂದಿದ್ರೆ ಸಾಂಬಾರು ಸ್ವಲ್ಪ ಕಮ್ಮಿ ಇರೋದು, ಅವಳು ಕಾಯಿ ತುರಿದಿದ್ದು ಒಂಥರ ಒಳ್ಳೆಯದಾಯಿತು. ನಾನು ಮೊದಲೇ ಹೇಳ್ತಿರ್ತೀನಲ್ವ, ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆನ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಯಾವ ಸಾಂಬಾರಾದರೂ ಚೆನ್ನಾಗಾಗುತ್ತೆ ಅಂತ. ಎಣ್ಣೆಯಲ್ಲಿ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ತೆಳುವಾಗಿ ಮಾಡಿಕೊಂಡ್ರು ಮೊಟ್ಟೆ ಸಾಂಬಾರು ಚೆನ್ನಾಗಿರಲ್ಲ, ತುಂಬ ಗಟ್ಟಿಗೆ ಮಾಡಿಕೊಂಡ್ರು ಮೊಟ್ಟೆ ಸಾಂಬಾರು ಚೆನ್ನಾಗಿರಲ್ಲ. ಅದಕ್ಕೆ ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಟೊಮೊಟೊ ಕಲರ್ ಇರಲಿಲ್ಲ ಅಲ್ವಾ, ಅದಕ್ಕೆ ಕಲರ್ ಸ್ವಲ್ಪ ಕಮ್ಮಿ ಇದೆ. ಟೊಮೊಟೊ ಚೆನ್ನಾಗಿ ಹಣ್ಣಾಗಿ ಕಲರ್ ಆಗಿದ್ರೆ ಚೆನ್ನಾಗಿರುತ್ತೆ. ಇವಾಗ ಉಪ್ಪನ್ನು ಚೆನ್ನಾಗಿ ಮಳ್ಕೊಂಡು ಬರುವಾಗ, ಅಂದರೆ ಚೆನ್ನಾಗಿ ಕುದೀತಾ ಬರುವಾಗ ಉಪ್ಪನ್ನು ಹಾಕಬೇಕು. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ.
ಮೊಟ್ಟೆ ಸಾಂಬಾರು ಮಾಡೋದು ತುಂಬಾ ಸುಲಭ ಅಂತ ಏನು ಕಷ್ಟ ಆಗಲ್ಲ. ನಮ್ಮ ಮನೆಯಲ್ಲಿ ಮೊಟ್ಟೆ ಸಾಂಬಾರು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆಮೇಲೆ ಮೊಟ್ಟೆ ಸಾಂಬಾರು ಮಾಡಿದಾಗಂತೂ ಕಿತ್ತಾಟ ಶುರು ಆಗುತ್ತೆ. ಈ ಸಪ್ರೇಟಾಗಿ ಉಂಡೆ ಮೊಟ್ಟೆಗಳನ್ನ ಬೇಯಿಸ್ಬಿಟ್ರೆ ಒಬ್ಬೊಬ್ಬರು ಒಂದೊಂದು ಮೊಟ್ಟೆ ಅಂತ ಅದು ಗೊತ್ತಾಗುತ್ತೆ. ಆದರೆ ಮೊಟ್ಟೆ ಸಾಂಬಾರಲ್ಲಿ ಅದಾಗಲ್ಲ. ಅದು ಮೊಟ್ಟೆ ಕುಟ್ಕಾಕ್ದಾಗ ಅದು ಉಂಡುಂಡೆ ಬಂದರೂ ಸಹ ಒಂದೊಂದು ಏರುಪೇರು ಆಗೇ ಆಗಿರುತ್ತೆ. ನನಗೆ ಸ್ವಲ್ಪ ಹಾಕಿದ್ದೀರಾ, ನನಗೆ ಸ್ವಲ್ಪ ಹಾಕಿದ್ದೀರಾ ಅನ್ನೋದು ಎಲ್ಲರೂ, ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡ್ ಎಲ್ಲರದ್ದು ಅದೇ ಮಾತಾಗಿರುತ್ತೆ. ಇರಲಿ, ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿ ಮಾತುಕತೆ ಆಗುತ್ತಾ ಅನ್ನೋದಾದರೆ ಆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಅತ್ತೆಗೂ ಬೇಕಾಗಿರೋದ್ರಿಂದ ನಾನು ಎರಡು ಮೊಟ್ಟೆ ಎಕ್ಸ್ಟ್ರಾ ಹಾಕಿದ್ದೀನಿ. ಇಷ್ಟು ದಿನ ಸ್ವಲ್ಪ ಮೊಟ್ಟೆ ಕಮ್ಮಿ ಹಾಕ್ತಿದ್ದೆ, ಸೊ ಎಲ್ಲ ಚೆನ್ನಾಗಿ ಒಂದೊಂದೇ ಉಂಡುಂಡೆ ಬರೋದು. ಈ ಸಲ ಸ್ವಲ್ಪ ಜಾಸ್ತಿ ಹಾಕಿದ್ದೀನಲ್ವ, ಅದರಿಂದ ಪಕ್ಕ ಪಕ್ಕ ಆಗಿದೆ. ಕಮ್ಮಿ ಉರಿ ಮಾಡಿಕೊಂಡೇ ಮೊಟ್ಟೆಯನ್ನು ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಟ್ಕೊಂಡ್ಮೇಲೆ ಮಸಾಲೆ ಎಲ್ಲ ಕುದಿ ಬಂದು ಎಣ್ಣೆ ಚೆನ್ನಾಗಿ ಬಿಟ್ಕೊಂಡ್ಮೇಲೆ ಒಂದೊಂದೇ ಮೊಟ್ಟೆಯನ್ನು ನಿಧಾನವಾಗಿ ಕಮ್ಮಿ ಉರಿಯಲ್ಲಿ ಹಾಕಿದ್ರೆ ಅದು ಉಂಡುಂಡೆ ಆಗೇ ಬರುತ್ತೆ. ನಾನು ಮೊದಲೇ ಹೇಳಿದೆ ಅಲ್ವಾ, ಅತ್ತೆ ಸ್ವಲ್ಪ ಸಾಂಬಾರು ಕೇಳಿದ್ದಾರೆ ಅಂತ. ಸೊ ಮೊದಲು ಅವ್ರಿಗೆ ಸಾಂಬಾರು ಕೊಟ್ಬಿಟ್ಟು ಬಂದುಬಿಡ್ತೀನಿ. ಪಾಪ ಅವ್ರು ಊಟ ಮಾಡ್ಕೊಳ್ಳಿ, ಆಮೇಲೆ ಬೇಕಾದರೆ ನಾವು ಊಟ ಮಾಡ್ಕೊಂಡ್ರಾಯ್ತು. ನಮಗೊಂಥರ ಭಯ, ಅವ್ರು ಸಾಂಬಾರು ಕೇಳಿದ್ಮೇಲೆ ಅವ್ರು ಕರೆಕ್ಟ್ ಟೈಮಿಗೆ ಕೊಟ್ಬಿಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರು ಬೇಜಾರೇ ಮಾಡ್ಕೊಂಡ್ಬಿಡ್ತಾರೇನೋ ಅನ್ನೋದು ಭಯ ಆಗುತ್ತೆ. ಅದು ಮೊಟ್ಟೆ ಎತ್ಕೊಳ್ಳುವಾಗ ಒಂದು ಸ್ವಲ್ಪ ಬಿದ್ದೋಯ್ತು, ಅದಕ್ಕೆ ಕರೆಕ್ಟಾಗಿ ಎರಡು ಮೊಟ್ಟೆ ಕೊಡಬೇಕಲ್ವ ಅವ್ರಿಗೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ನಾರ್ಮಲಾಗಿ ಎಲ್ಲ ಲೈಫಲ್ಲಿ ಹೇಗಿರುತ್ತೋ ಅದನ್ನು ನೇರವಾಗಿ ಹೇಳ್ತಿರ್ತೀನಿ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ನಾನು ನಿನ್ನೆ ಶಾರ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆ ಅಷ್ಟರಲ್ಲಿ ಹಾಕ್ತೀನಿ ಶನಿವಾರ ಅಂತ. ಆದರೆ ನಾನು ಇವತ್ತು ಶನಿವಾರನೇ ಎಡಿಟ್ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ಆದರೆ ಅಷ್ಟರಲ್ಲಿ ಹಾಕೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಪಟ್ಟಣಕ್ಕೆ ಹೋಗಿದ್ದೆ. ಅದೇ ನನ್ನ ಫ್ರೆಂಡ್ ಅಣ್ಣನ ಮದುವೆ ಇತ್ತಲ್ವ, ಐಬ್ರೋಸ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ನಾನು ಐಬ್ರೋಸ್ ಬಿಟ್ಟರೆ ಬ್ಯೂಟಿ ಪಾರ್ಲರಲ್ಲಿ ಮತ್ತೇನೂ ಮಾಡಿಸ್ಕೊಳ್ಳೋದಿಲ್ಲ. ಸೊ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ, ಬಂದಿದ್ದು ಲೇಟ್ ಆಯಿತು, ಅದಕ್ಕೆ ಅಪ್ಲೋಡ್ ಮಾಡಿ ಸ್ವಲ್ಪ ತಡವಾಗ್ತಿದೆ. ಅತ್ತೆಗೆ ಸಾಂಬಾರು ಕೊಟ್ಟು ಬಂದಮೇಲೆ ನನಗೂ ತುಂಬ ಹಸಿವಾಗ್ತಿತ್ತು, ಅದಕ್ಕೆ ನಾನು ಊಟ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಶನಿವಾರ ದೀಪ ಎಲ್ಲ ರೆಡಿ ಮಾಡಿದ್ದು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಶಾರ್ಟ್ ವೀಡಿಯೋದಲ್ಲಿ ಹಾಕೋದಾ ಅಥವಾ ಲಾಂಗ್ ವಿಡಿಯೋನೇ ಅಪ್ಲೋಡ್ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಅದನ್ನು ವೈಡಾಗಿ ಶೂಟ್ ಮಾಡ್ಕೊಂಡಿಲ್ಲ, ಸ್ಟ್ರೈಟಾಗಿ ಶೂಟ್ ಮಾಡ್ಕೊಂಡಿದ್ದೀನಿ. ಶಾರ್ಟ್ ವಿಡಿಯೋ ಹಾಕೋಣ ಅಂತ. ಶಾರ್ಟ್ ವಿಡಿಯೋದಲ್ಲಿ ಎಲ್ಲವನ್ನೂ ಅಪ್ಲೋಡ್ ಮಾಡೋದಕ್ಕಾಗಲ್ಲ, ನೋಡ್ತೀನಿ ಹೇಗಾಗುತ್ತೆ ಹಾಗೆ ಮಾಡ್ತೀನಿ. ಇನ್ನೂ ಒಂದು ಎರಡು ಮೂರು ದಿನ ನಾನು ಡೈಲಿ ವ್ಲಾಗ್ಸ್ ಹಾಕೋದಕ್ಕಾಗಲ್ಲ, ಯಾಕಂದರೆ ನನ್ನ ಫ್ರೆಂಡ್ ಅಣ್ಣನ ಮದುವೆಗೆ ಹೋಗಿ ನಾನು ಅರಿಶಿನ ಶಾಸ್ತ್ರ ಅದು ಇದು ಎಲ್ಲ ವೀಡಿಯೋ ಮಾಡ್ಕೋಬೇಕಲ್ವ. ಸೊ ಅದರಿಂದ ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ಡೈಲಿ ವ್ಲಾಗ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ವಾರ ಶನಿವಾರ ಆಗಿರೋದ್ರಿಂದ ನಾವು ಪ್ರತಿ ಶುಕ್ರವಾರ ಮನೆಯನ್ನು ಕ್ಲೀನ್ ಮಾಡ್ಕೊತೀವಿ. ಶುಕ್ರವಾರ ಮನೆಯೆಲ್ಲ ಕ್ಲೀನ್ ಮಾಡ್ಬೋದು ಮಾಡಬಾರ್ದು ಅಂತ ಕೆಲವ್ರು ಹೇಳ್ತಿರ್ತಾರೆ, ಆದರೆ ನಮ್ಮತ್ತೆ ಆಗಿಂದ ಅದು ನಡ್ಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅದರಿಂದ ನಾವು ಶುಕ್ರವಾರ ಮನೆಯನ್ನು ಕ್ಲೀನ್ ಮಾಡ್ಕೊತೀವಿ.
ನನ್ನ ಫೋನಲ್ಲಿ ನಿಮಗೆಲ್ಲ ಮೊದಲೇ ಹೇಳ್ದಾಗೆ ಸ್ಟೋರೇಜ್ ತುಂಬ ಕಮ್ಮಿ ಇದೆ. ಆಮೇಲೆ ಕೆಲವೊಂದು ವೀಡಿಯೋಸ್ ಕೂಡ ಫೋನಲ್ಲಿದೆ, ಇನ್ನೂ ಎಡಿಟ್ ಮಾಡಿಲ್ಲ. ಅದರಿಂದ ನನ್ನ ಅಣ್ಣ ಫ್ರೆಂಡ್ ಅಣ್ಣನ ಮದುವೆದೇನಾದರೂ ವೀಡಿಯೋ ಮಾಡಿಕೊಂಡ್ರೆ ನಾನು ಮಾತಾಡೋದಕ್ಕಾಗಲ್ಲ, ಅಲ್ಲಲ್ಲೇ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿದಿನ ಎರಡು ವೀಡಿಯೋ ಅಪ್ಲೋಡ್ ಮಾಡ್ತೀನ, ಮೂರು ವೀಡಿಯೋ ಅಪ್ಲೋಡ್ ಮಾಡ್ತೀನ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಕಾದು ನೋಡಿ, ನಾನು ಮಾತಾಡೋದಕ್ಕಾಗಿರಲ್ಲ ಅಂತ ಅಂದ್ಕೊತೀನಿ. ಇವಾಗ ನಾನು ಕಸ ಗುಡಿಸ್ಕೊಂಡು ಮನೆ ಒರೆಸ್ತಿರೋದೆಲ್ಲ ನಾನೇ. ಯಾಕಂತ ಹೇಳಿದ್ರೆ ಶಾರುಗೆ ಸ್ಕೂಲ್ ಶುರುವಾಗಿದೆ ಅಲ್ವಾ, ಸೊ ಅದರಿಂದ ಪಾಪ ಅವಳ ಕೈಲಿ ಮಾಡಿಸ್ಕೊಳಕ್ಕಾಗ್ತಿಲ್ಲ. ಅವಳು ಬೆಳಗ್ಗೆ ಎದ್ದ ತಕ್ಷಣ ಪಾಪ ಬೇಗ ರೆಡಿ ಮಾಡ್ಕೊಂಡು ಎಂಟು ಕಾಲಷ್ಟಲ್ಲಿ ಹೊರಡ್ತಾಳೆ. ಬರೋದೇ ಐ ನಾಲ್ಕೂವರೆ ಐದು ಗಂಟೆ ಆಗುತ್ತೆ. ಅದ್ರ ಕೈಲಿ ಏನು ಮಾಡಿಸ್ಕೊಳಕ್ಕಾಗತ್ತಲ್ವ. ಸಿಂಪಲ್ಲಾಗಿ ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಡೀಪಾಗಿ ಇನ್ನೊಂದು ದಿನ ಕ್ಲೀನ್ ಮಾಡ್ಕೊತೀನಿ. ಟೈಲ್ಸ್ ಎಲ್ಲ ಒರೆಸೋದು ಅದೆಲ್ಲ ಇರಬಹುದು, ಅದನ್ನು ಇವಾಗ ಜಸ್ಟ್ ಸ್ಟವ್ ಒರೆಸ್ಕೊಂಡು ಕೆಳಗಡೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಮುಖಕ್ಕೂ ಕೂಡ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದಿಲ್ಲ ಅಂತ ನಿಮ್ಗೆ ಹೇಳಿದ್ದೆ. ಒಂದು ಫೌಂಡೇಶನ್ನು, ಅದ್ರ ಮೇಲೆ ಒಂದು ಕ್ರೀಮು ಮತ್ತು ಲಿಪ್ಸ್ಟಿಕ್ಕು ಮತ್ತು ಕಣ್ಕಪ್ ಅಷ್ಟೇ ಹಾಕ್ಕೊಳ್ಳೋದು ನಾನು, ಇನ್ನೇನು ಹಾಕ್ಕೊಳ್ಳೋದಿಲ್ಲ. ನಿಮಗೆ ತೋರಿಸ್ತೀನಿ ನಾನು ಏನೇನು ಹಾಕ್ಕೋತೀನಿ ಅಂತ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಒಂದು ಲಿಪ್ಸ್ಟಿಕ್ಕು, ತುಂಬ ದಿನ ಆಗಿತ್ತು. ನಾನೇನು ತುಂಬ ಥರ ಲಿಪ್ಸ್ಟಿಕ್ಕೆಲ್ಲ ಇಟ್ಕೊಂಡಿಲ್ಲ, ಒಂದೇ ಒಂದು ಇತ್ತು. ಅದ್ಯಾಕೋ ಹಳೇದಾಗಿದೆ ಅಂತ ಅನ್ನಿಸ್ತು. ಎಲ್ಲರೂ ಮಾಮಾ ಅರ್ಥದ ಪ್ರಾಡಕ್ಟ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರಲ್ವಾ, ಸೊ ಅದಕ್ಕೆ ನಾನು ಅದನ್ನೇ ಒಂದು ತರಿಸ್ದೆ. ಇಲ್ಲಿ ತ್ರೀ ತರ್ಟಿ ನೈನ್ ಇದೆ, ಆದರೆ ನಾನು ತ್ರೀ ತರ್ಟಿ ಫೋರ್ ಕೊಟ್ಟಿದ್ದು. ಮೂರು ವರ್ಷಗಳ ವ್ಯಾಲಿಡಿಟಿ ಕೂಡ ಇದೆ.